ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಪುಟಾಣಿನ ತೋರಿಸ್ತಾ ಇದ್ದೀನಿ. ಆ್ಯಂಡ್ ರಾಹುಲ್ ಇಲ್ಲಿ ಪಾಪುಗೆ ಶೂಸ್ ಹಾಕ್ತಿದ್ದಾರೆ. ಪಾಪುಗೆ ಇವತ್ತು 11th month photoshoot and celebration. Every month ಏನಾದರೂ ಒಂದು ಥೀಮ್ ಇಟ್ಕೊಂಡು ಅವಳಿಗೆ ರೆಡಿ ಮಾಡಿ, ಫೋಟೋಶೂಟ್ ಮಾಡಿ, ವೀಡಿಯೋ ಮಾಡಿ, ಕೇಕ್ ಕಟ್ ಮಾಡ್ತಾ ಬಂದಿದ್ದೀವಿ. This is the last month. Like photoshoot ಮಾಡಲ್ಲ ಅಂತಲ್ಲ, ಲೈಕ್ ಮಂತ್ಲಿ ಮಂತ್ಲಿ ಮಾಡೋದು. ಇದೇ ಲಾಸ್ಟ್, ನೆಕ್ಸ್ಟ್ ಫೈನಲ್ ಬರ್ಡೇ. ಅದಾದಮೇಲೆ ಏನಾದರೂ ಅಕೇಶನ್ಸ್ ಇದ್ದರೆ ಮಾತ್ರನೇ ಮಾಡೋದು. ಸೊ ಪಾಪು ಎಲ್ಲ ರೆಡಿ, ಶೂಸ್ ಇವಾಗ ರಾಹುಲ್ ಕೆಲಸದಿಂದ ಬಂದರು, ಸೊ ಅವ್ರು ಹೆಲ್ಪ್ ಮಾಡ್ತಿದ್ದಾರೆ ಪಾಪುಗೆ ಫೈನಲ್ ಟಚಸ್ ಮಾಡೋದಕ್ಕೆ. ಅವಳೀಗ ಒಂದು ಕಡೆ ಕೂರಲ್ಲ, ಅದಕ್ಕೋಸ್ಕರ ಸ್ವಲ್ಪ ಇದು ಮುಂಚೆ ವ್ಲಾಗ್ಸಲ್ಲಿ ತೋರಿಸಿದ್ದೆ ಅನಿಸುತ್ತೆ, ರತ್ನ ಆಂಟಿ ಅಂತ ಅಜ್ಜಿ ತಂಗಿ ಕೊಡ್ಸಿದ್ದು ಫ್ರಾಕ್. ಸೊ ಇದನ್ನು ಹಾಕಿ ಅದೊಂದು ಬ್ಯಾಂಡ್ ಹಾಕಿದ್ದೀನಿ, ಅದು ಚೇಂಜ್ ಮಾಡ್ತೀನಿ ಲೇಟರ್, because ಇದು ಯಾವಾಗೋ ಒಂದು ಸತಿ ತರಿಸಿದ್ದು ಬಟರ್ಫ್ಲೈ ಇತ್ತು <clears throat> wings. So ಅದಕ್ಕೊಂದು ಹೇರ್ ಬ್ಯಾಂಡ್ ಇದೆ, ಇದನ್ನು ಹಾಕೋಣ ಅಂತ. ಸೊ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ, ಸಿಂಪಲ್ಲಾಗಿ ಏನಾದರೂ ಫೋಟೋಶೂಟ್ ಮಾಡ್ಬೇಕು, ಲೈಕ್ ಏಂಜಲ್ ಥರ ಏನಾದರೂ. ಸೊ ನೋಡುವ ಹೇಗೆ ಬರುತ್ತೆ ಅಂತ. ನಾನಿನ್ನೂ ರೆಡಿ ಆಗಬೇಕು. ನಾನು ರೆಡಿ ಆದಮೇಲೆ ಹೇಗೆ ಫೋಟೋಶೂಟ್ ಮಾಡ್ತೀವಿ ಅಂತ ತೋರಿಸ್ತೀನಿ. ಓಕೆ, ಆ್ಯಂಡ್ ಇದೇ ಲಾಸ್ಟ್ ಆ್ಯಂಡ್ ಫಸ್ಟ್ ಟೈಮ್ ನಮ್ಮ ಮನೆಯಲ್ಲಿ ಮಾಡ್ತಿರೋದು ಕೂಡ ಫೋಟೋ ಶೂಟ್ ಪಾಪುದು 11th ಮಂತ್ದು. ಎಲ್ಲ ಮಂತ್ ಅಪ್ಪ ಮನೇಲಿ ಮಾಡ್ತಾಯಿದ್ದೆ. So this will be memorable ಪಾಪು ಕೂಡ. ಅಜ್ಜಿ ಆಲ್ರೆಡಿ ಜಾಮೂನೆಲ್ಲ ಮಾಡಿಟ್ಟಿದ್ದಾರೆ, ತೋರಿಸ್ತೀನಿ. ನಾನಿನ್ನು ಹೀಗಿದ್ದೀನಿ, ರೆಡಿ ಆಗಿಲ್ಲ, ಅದಕ್ಕೆ ನನ್ನ ಫೇಸ್ ತೋರಿಸ್ಲಿಲ್ಲ. ಓಪನಿಂಗ್ಗೆ ಈ ಥರ ಫೇಸ್ ಇರೋದು ಬೇಡ ಅಂತ ಪ್ರಿಟಿ ಪ್ರಿಟಿಯಾಗಿ ರೆಡಿ ಆಗಿರೋ ಪಾಪು ಫೇಸಲ್ಲಿ ವ್ಲಾಗ್ ಮಾಡಿದೆ. ಸೊ ಇಲ್ಲಿದ್ದಾರೆ ನನ್ನ ಹಬಿ ಆ್ಯಂಡ್ ಪಾಪು. ಸೊ ಅವ್ರಿಗೆ ಕೆಳಗೆ ಹೋಗ್ತಾರೆ, ನಾನು ರೆಡಿ ಆಗ್ಬಿಟ್ಟು ಹೋಗ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ ವ್ಲಾಗ್. Keep watching. Finally ನಾನು ರೆಡಿ, ಈ ರೀತಿ ರೆಡಿ ಆಗಿದ್ದೀನಿ ಸಿಂಪಲಾಗಿ. This is my outfit. ಒಂದು ಜೀನ್ಸ್ ಹಾಕ್ಕೊಂಡು, ಯಾವತ್ತೂ ಹಾಕೋತಾ ಇರಲಿಲ್ಲ, ಬಟ್ ಇವತ್ತು ರಾಹುಲ್ ವಾಸ್ ವೇರಿಂಗ್ ಜೀನ್ಸ್, ಅದಕ್ಕೆ ನಾನು ನೈಟ್ ಡ್ರೆಸ್ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ. ಆಮೇಲೆ ಮಮ್ಮಿ ಕಾಲ್ ಮಾಡ್ಬಿಟ್ಟು ಏನು ನೀನು ಹಂಗಿದ್ಯಾ ಅಂತಾರೆ. ಸೊ ನಾನು ಒಂದು ರೇಂಜಿಗೆ ರೆಡಿ ಆಗಿಬಿಟ್ಟು I am going down. ಬನ್ನಿ ಬನ್ನಿ, ಎಲ್ಲರೂ ತೋರಿಸ್ತೀನಿ ಎಲ್ಲರೂ ಏನು ಮಾಡ್ತಾ ಇದ್ದಾರೆ ಅಂತ. ನೋಡಿ, ಅಜ್ಜಿ ಜಾಮೂನ್ ರೆಡಿ ಮಾಡಿಟ್ಟಿದ್ದಾರೆ. Hello, so meet Niya's new friends. Introduce yourself.
Hi, my name is Tanmay.
Tanmay.
Hi, my name is Niriksha.
Niriksha. Niya, did you say hi to your friends? Hi ಹೇಳ್ದ ಕಂದಮ್ಮ. ಮಾಮಿ ಮಾಡ್ತಾ ಇದ್ದೀರಾ? ಹಾಯ್.
ಅದು ಮ್ಯಾಗ್ನೆಟ್ ಅದು.
ಮ್ಯಾಗ್ನೆಟಾ? ಮತ್ತೇನು ಮಾಡಿದೆ?
ಟೇಪಲ್ಲಿ ಅಂಟಿಸಿ.
ವಾ, ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆ ವೈಟ್ ಬ್ಯಾಕ್ಗ್ರೌಂಡ್. ಸೊ ಇದು ಬಟರ್ಫ್ಲೈಸ್ ಕೂಡ ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದು. ಅರ್ಜೆಂಟಲ್ಲಿ ಲಾಸ್ಟ್ ಮಿನಿಟ್ ಆರ್ಡರ್ ಮಾಡಿದೆ, ನೋಡೋಣ ಏನಕ್ಕಾದರೂ ಯೂಸ್ ಆಗುತ್ತೆ ಅಂತ. It's looking very pretty. Hair band ಬರೇನೆ ಬಂದ್ಬಿಡಿದೆ ಅವಳಿಗೆ. ಕಂದಮ್ಮ, ನಿಂಗೆ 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 ಇದು ಓಪನ್ ಮಾಡು.
ಸೊ ವಿಂಗ್ಸ್ ಇದೆ, ಮ್ಯಾಜಿಕ್ ವಾಂಡ್. ಕಂದಮ್ಮ, ಇದು ನಿಂಗೆ. ಅದು ಕೈಯಲ್ಲಿ ಇಟ್ಕೊಳ್ಳೋದು ನೀನು.
ಹಿಡ್ಕೊಮ್ಮ.
ತಥಾಸ್ತು ಅಂತ ಏನಾದರೂ ವರ ಕೊಡೋದು ಅದರಲ್ಲಿ.
ಇವರು ನಿನ್ ಫ್ರೆಂಡ್ಸು ನೋಡು, ಮಾತಾಡ್ಸ್ಬೇಕು. ಹಾಯ್, ಮಾತಾಡ್ಸು.
ಹಾಯ್.
ನಾನು
ವಾ ಶೋನ. ಇಲ್ಲಿ ಕಂದಮ್ಮ, ಈ ಕೈ ಕೊಡು.
ನಾನು ಅವತ್ತು ಬಲೂನ್ ತಂದಿದ್ದೆ ತಾನೆ?
ಒಂದು ನಿಮಿಷ, ಒಂದು ನಿಮಿಷ ಬಿಡು. ಹ್ಞೂ, ಇಟ್ಕೋ.
ಅದು ಬಿಟ್ಟಿದ್ದು ಗೊತ್ತು ಗಾಳಿಗೆ. ಇನ್ನೊಂದು ತಂದಿದ್ದೀನಿ ಏರೋಪ್ಲೇನ್. ಹೌದಾ?
ಇವ್ರ ಜೊತೆ ಆಟ ಆಡು ಇನ್ಮೇಲೆ.
ಅದಾಗ್ಲೇ ಹೊರಟೋಗ್ಬಿಟ್ಟೈತೆ. ಹೌದಾ?
ಗರ್ಲು ಅಂದ್ರೆ ಇಷ್ಟ ಇಲ್ಲ ಅಂತೀಯಲ್ಲ.
ಅವಳು ಅದನ್ನೇ ಮುಟ್ಬೇಕು.
ನೋಡು.
ಅದ್ಮೇಲೆ ಹೋಗೋದೇ ಇಲ್ಲ.
ಇದು ಇಟ್ಕೋ ಕಂದ.
ಫುಲ್ ಏರು ಹೋಗ್ಬಿಟ್ಟೈತೆ.
ಸೊ ಯಾರಿಗೇನ್ ಬೇಕು?
ತಿರ್ಗಾ ತಿರ್ಗಾ ಏರಾಕ್ತಾರೆ, ಹೊರ್ಟೋಗೇ ಹೋಗ್ಬಿಟ್ಟೈತೆ.
ಏ. ಯೇ.
ಇಲ್ಲ.
Wow wow. So ಈಗ ನಿನ್ನ ಫೋನಲ್ಲಿ ಫೋಟೋಸು ವೀಡಿಯೋ ಮಾಡು. ಎಲ್ಲಿ? ಅದು ಕೊಡು, ಅದು ಕೊಡು ಮಾಮ. Wow, angel is crawling.
ಯಾವ ಬಟರ್ಫ್ಲೈದು 11 ಆ ಥರ ಅನ್ಸಿದ್ಯಾ?
ಸರಿ. I have angel in my hands. My angel, my pretty pretty angel. ನಿಮಗೆ ಡ್ಯಾನ್ಸ್ ಬರುತ್ತಾ? ಡ್ಯಾನ್ಸ್ ಮಾಡ್ತೀರಾ? ಒನ್ ವಿತ್ ಪೀಸ್ ಮಾಡ್ತಿದ್ದಾನೆ.
ಡ್ಯಾನ್ಸ್ ರಾಜ ಇಲ್ಲೇ ಅವನಲ್ಲ.
ಓ, ಕಮ್ ಅನ್ವಿತ್, ಡ್ಯಾನ್ಸ್ ಮಾಡ್ತೀಯ ಆಮೇಲೆ? ಕೇಕ್ ಕಟ್ ಆದ್ಮೇಲೆ ನಾ ಡ್ಯಾನ್ಸ್ ಮಾಡು, okay?
Colour colour
light.
White colour.
So here is the cake. ಪಪ್ಪ ಏನು ಕೇಕ್ ತಂದಿದ್ದಾರೆ ನೋಡೋಣ.
Normal cake.
Normal cake ಸರಿ.
ಪೇಸ್ಟ್ರಿ ಆಗಲ್ಲ, ಪೇಸ್ಟ್ರಿ ಒಂಚೂರು ಚೆನ್ನಾಗಿರಲ್ಲ. ನಾರ್ಮಲ್ ಕೇಕ್ ಆದ್ರೆ ತಿನ್ಬೋದು.
ಪೇಸ್ಟ್ರಿ ರೇರ್ ಆಗಂದ್ರೆ ತಿನ್ಬೋದು, ಹೆವಿ.
ಪೇಸ್ಟ್ರಿ.
ರೀಸೆಂಟ್ ಆಗಿ ಯಾಕೆ ಕೇಕ್ ಕಟ್ ಮಾಡಿದ್ದು?
ಯಾರು ತಿನ್ನಲ್ಲ ಮಮ್ಮಿ.
ಓ, ಅಪ್ಪ ಬರ್ಡೇ ಕೇಕ್ ಕಟ್ ಮಾಡಿದ್ದಲ್ಲ, ಅದು ಇನ್ನೂ ಫ್ರಿಜ್ಜಲ್ಲಿ ಹಂಗೆ ಇದೆ. Chocolate cake.
ಅವ್ರಿಗೂ ಇಷ್ಟ ಆಗುತ್ತೆ.
11 months. Butterfly bag ನೋಡಲಿ.
Angel. ಸಾಕು.
ಮುಂಚೆ ನಾವು ಸೀಟ್ ರಿಸರ್ವ್ ಮಾಡ್ಕೊಂಡೆ. ಈ ಕಡೆ ಬರ್ತೀನಿ ನೀನು.
ಒಬ್ರು ಈ ಕಡೆ ಬನ್ನಿ. ಆ ಕಟ್ ಮಾಡೋಣ, ಅವಳಿಗೆ ಆಲ್ರೆಡಿ ಗೊತ್ತು, ಅಭ್ಯಾಸ ಆಗೋಗಿದೆ. ಕಟ್ ಮಾಡೋಣ ಅಂತ ಹೇಳೋಡು.
ಇದು ಅಂಟ್ಸೋದ್ ಬಿಡುವ.
ಏನ್ ಬೇಡಲ್ಲ, ಬೇಕಾ?
ಹ್ಮ್.
ತಗೋ ಮತ್ತೆ.
ಇಲ್ಲ, ಮ್ಯಾಚಿಂಗ್.
ನೀನೇ ಎತ್ಕೋಬೇಕು. ತಾಳು, ಕಟ್ ಮಾಡೋಣ. ಅವ್ಳು ನಿನಗಿಂತ ಮುಂಚೆ ಕಟ್ ಮಾಡೋಣ, ತಾಳು ಕಂದ.
ಓಹೋ.
ಕಟ್ ಮಾಡೋಣ ಹಂಗೆ. ಅದು ಇದು ಬೇಡವಾ?
ಹ್ಮ್, ಏನು?
ಕಟ್ ಮಾಡ್ಬೇಕಂತ ಅವ್ಳು ಬಗ್ಗಿ ಬಗ್ಗಿ ಮಾಡ್ತಾರೆ.
ಹ್ಮ್ ಹ್ಮ್ ಪಾಪ ಅಲ್ಲೋಡು.
ಮಿಯಾ, ಓಯ್ ಮಿಯಾ, ಓಯ್ ಮಿಯಾ.
ಹುಷಾರು.
ಕಟ್ ಮಾಡ್ತೀರಿ.
Happy 11 months.
Happy 11 month.
Happy 11 month ಪಾಪು.
Happy birthday.
11 months. ನಿಂಗೆ ಎಷ್ಟು ಮಂತ್ಸ್ ಮನ್ವಿತ್?
ಒಂದು ಇಯರ್.
ಗಿಫ್ಟ್ ಎಲ್ಲ, ಗಿಫ್ಟ್ ಎಲ್ಲ ತಂದು ತಾನೇ ಕೊಡಿ.
ನೋಡ್ದಾ?
ಅವ್ರಿಗೆ ಕೇಕ್.
ನೋಡ್ದೆ ನಾವು? Happy 11 month dear baby ಅಂತ.
Dear baby.
ತಗೋ ಬನ್ನಿ.
Thank you Manvith bro. Happy birthday.
ಈಸ್ಕೊ ಚಿನ್ನ, ಈಸ್ಕೊ ಈಸ್ಕೊ ಈಸ್ಕೊ. ನಿನ್ಗೆಮ್ಮ.
ನಿಂಗೆ.
ಈಸ್ಕೊ. Thank you so much. ಎಲ್ಲರಿಗೂ ಕೈ ಕೊಡು, ಕೈ ಕೊಡು.
Thank you.
Thank you.
Give high five.
Thank you. Give high five, high five, high five ಎಲ್ಲರಿಗೂ.
ನೋಡಿ, ನಮ್ಮ ನಿಯನ್ಗೂ ಫ್ರೆಂಡ್ ಹೆಂಗೆ.
ಇಲ್ಲಿ ಇದು ನಿಂಗೆ.
ತಗೋ ಈ ಪಾಪು. ಬಪ್ಪ.
Thank you so much, thank you.
Thank you ಪಾ. ಸರಿ, ಎಲ್ಲರೂ ಕೇಕ್.
ಕೇಕು ತಿನ್ನಿ, ಜಾಮೂನ್ ತಿನ್ನಿ.
ಮನ್ವಿತ್ಗೇನು ಕೊಡಬಾರ್ದಂತೆ.
ಸೆಲೆಬ್ರೇಟ್ ಮಾಡುವ.
ಮನ್ವಿತ್ ಮನೆಗೆ ಅಮ್ಮಂಗ ಅಮ್ಮ.
ಪ್ಲೇಟ್.
ಮಾದ್ವಿ ಇಲ್ಲ.
ಎತ್ಕೊಳ್ಳಿಪ್ಪ.
ಮಮ್ಮಿ ಹೋಗು ಮಮ್ಮಿ, ಒಂದು ನಿಮಿಷ, ಒಂದೇ ಒಂದು.
ಬಾ, ಪರವಾಗಿಲ್ಲ.
ಪರವಾಗಿಲ್ಲ, ಹೋಗು ಮಮ್ಮಿ.
ಯಾಕಂದ್ರೆ ನಿಮ್ಮ ಅಜ್ಜಿ ಹೇಳ್ತಲ್ವಾ?
ಇಲ್ಲಿ ಬಾ ಮಮ್ಮಿ.
ಕೊಡ್ಬೇಡಿ ಅಂತ. ಇಲ್ಲ.
ಇರ, ಇರ, ಕೂತ್ಕೊತೀವಿ.
ಕೂತ್ಕೋ, ಸೆಂಟ್ರಲ್ ಇಟ್ಕೊಳ್ಳು. ಕೂತ್ಕೋ. ಎಲ್ಲೋಡ ಪಾಪ.
ಎಲ್ರಿಗೂ ನಾಳೆ ಸ್ಕೂಲ್ ಇದೆಯಾ?
ಪಾಪ ಎಲ್ಲೋಡ.
All are in the same class?
ಪಾಪ ಎಲ್ಲೋಡ.
Happy birthday.
But same school, is it same school? ಓ, ಯಾವ ಸ್ಕೂಲು?
ಎಲ್ಲೋಡ ಪಾಪ.
ಓ, ಇಲ್ಲೇ.
ಎಲ್ಲೋಡ.
You all go by walk and come back.
Manvith ಹೋಗು.
Manvith, ಏನ್ ವಿಶ್ ಮಾಡ್ದೆ ನಿಯಾಗೆ ನೀನು?
ನೀನ್ ಬರೀ
Happy 11 year.
Years ಅಲ್ಲ, ಮಂತ್ಸು.
Months dear Papu.
ಪಾಪು ನೀನು.
ಇಲ್ಲಮ್ಮ, ಯಾರಿಲ್ಲ.
ಅದು ಬಿಚ್ಚಬೇಕಾ? ಹ್ಞೂ, ಬಾ.
ಚಾಕು ಇಲ್ವಾ?
ತಾಳು, ಬಿಚ್ಬಿಟ್ಟು ನಿಂಗೊಂದು ಟೀ ಶರ್ಟ್ ತಂದ್ಬಿಡ್ಲ ಕಂದಮ್ಮ? ಹೋಗ್ಬಿಟ್ಟು ತಾಳಿಲ್ಲೇ ಇರೋ, ಬಂದೆ. Cake cutting and distribution Rahul ಮಾಡ್ತಾ ಇದ್ದಾರೆ.
ಪೇಪರ್ ಇಕ್ಕೋ.
ಬಾಯ್ ಮಾನ್ವೇತ್.
ಸ್ಪೂನ್ ಎಲ್ಲ ರೆಡಿ.
ಸೊ ಎಲ್ಲರೂ ಕೇಕ್ ತಿಂತಾ ಇದ್ದಾರೆ. ಬಂಗಾರಿನೂ ಆ ಆ ಅಂತ.
ಹಾ, ಬೇಕಾ?
ಹ್ಮ್. ಆ, ಬಂಗಾರಿ ನೋಡು, ತಿನ್ನಲ್ಲ. ಸೊ ನೀನು ತಿನ್ಬೇಡ.
ನಿಮ್ಗೆಲ್ಲ ಪೇಸ್ಟ್ರಿ ಇಷ್ಟನಾ, ಈ ಕೇಕ್ ಇಷ್ಟನಾ ಹೇಳಿ.
ತಿನ್ನಲ್ಲ.
ಹೇಳಿ, ಪರವಾಗಿಲ್ಲ.
ಹಾ, ಪೇಸ್ಟ್ರಿ ಇಷ್ಟನಾ, ಇದು ಇಷ್ಟನಾ?
ಡ್ರೆಸ್ ಚೇಂಜ್ ಮಾಡಲ್ಲ ಬಂಗಾರು ನೀನು? ಡ್ರೆಸ್ ತಿನ್ಕೋತಾ ಇದೆ, ಚಿಣಿಮಿಣಿ ಬರ್ತಾ ಇದೆ ಅದು. No.
ಬಾಯಲ್ಲಿ ಬೇಡ.
I go bring a T shirt for you.
T shirt.
T shirt ತಗೊಂಡ್ಬರ್ತೀನಿ.
ಬಿಚ್ಬಿಡೋಣ ಇದನ್ನ, ಬಿಚ್ಬಿಡೋಣ.
ನೋಡಿ, ಫ್ರೆಂಡ್ಸ್ನೆಲ್ಲ ಮಾತಾಡ್ಸ್ತಾ ಇರು.
ಅವ್ರಿಗೆ ಕೇಕು.
ಅಮ್ಮ ಬೇಡ, ಕೆಮ್ಲು.
ಅವಳು ಅಳ್ತವಳು ನೋಡು.
ಪಾಪು ಅಳ್ತಾ ಇದ್ದಾಳೆ. ಅವಳಿಗೆ ನೈಟ್ ಒಂದು 8 ಗಂಟೆ ಮೇಲೆ ಸ್ವಲ್ಪ ನಿದ್ದೆ ಬರಂಗಾದ್ಮೇಲೆ ನಾನು ಇರಲೇಬೇಕು ಅನ್ನೋ ಥರ. ಸೊ ಕ್ವಿಕ್ಕಾಗಿ ಹೋಗಿ ಟೀ ಶರ್ಟ್ ತರೋಣ ಅಂದರೆ ಅವಳು ಕುಯ್ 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 ಮಾಡ್ತಾ ಇದ್ದಾಳೆ. ಸೊ ನಿಮ್ಗೆಲ್ರಿಗೂ ಹೋಮ್ ಟೂರ್ ಕೂಡ ಪೆಂಡಿಂಗ್ ಇದೆ. I do it as soon as possible, guys. ನಾನು ಕೆಲಸ ಮುಗಿಸ್ಕೊಂಡು, ಇದೆಲ್ಲ ಮಾಡಿಕೊಂಡು ವೆರಿ ಸ್ಟ್ರೆಸ್ಡ್, ಟಯರ್ಡ್, ಟೈಮ್ ಸಿಗ್ತಾ ಇಲ್ಲ ನಿಜವಾಗ್ಲೂ. ಸೊ ಹೋಪ್ಫುಲಿ ಯಾವುದಾದ್ರೂ ಒಂದು weekend I definitely do it, okay? Say hi fi, high five, give high five ಕಂದ.
ಪಾಪ. ಯಾವ?
ಬಾ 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 ಬಾ.
ಓ, ಸರಿ ಸರಿ.
ಏನೋ ಟಾಯ್ ಅನ್ಸುತ್ತೆ. ಸೊ ಪಾಪಗೆ ಏನು ಗಿಫ್ಟ್ ಕೊಟ್ಟರು ಅಂತ ಓಪನ್ ಮಾಡಿ ನೋಡೋಣ. ಸೊ ಅದೊಂದು ಟಾಯ್ ಆ್ಯಂಡ್ ಇದೊಂದು ಕೀ ಚೈನ್.
ನೀನು ಬಂದು.
11th ಮಂತ್ಗೆ gift Shona, take. So weekend daddy ನನ್ನ ಫೇವ್ರೆಟ್ ಚಿಪ್ಸ್ ಕೊಟ್ಟು ಕಳಿಸಿದ್ರು. ತಿಂತಾ ಇದ್ದೀನಿ. ತಿನ್ಕೊಂಡು ಪಾಪುಗೆ ಸರಿ ಇಲ್ಲೊಂದಿದೆ, ಇದೊಂದಿದೆ. ಸೊ ಪಾಪುಗೆ ಸರಿ in the making. Usually night ಸರಿ ತಿನ್ಸಲ್ಲ. ಫಸ್ಟ್ ಟೈಮ್ ಇವತ್ತು ಪಾಪು ರೈಸ್ ತಿಂದಿದ್ದು ಬೆಳಗ್ಗೆ, ಮಧ್ಯಾಹ್ನ ಅಂತ ಹೇಳ್ಬಿಟ್ಟು ಸರಿ ಮಿಸ್ ಮಾಡೋದು ಬೇಡ ಅಂತ ನೈಟ್.
Bye, thanks for coming. <laughs> Bye bye, careful. Thank you, see you all again. <laughs> Bye bye. ಬಂಗಾರು, ಕಮ್ ಕಮ್.
ಈಗ ನಾನೇ ಆಗಲಿ, ಆಳ ಬಂದು ಊಟದ ಟೈಮಲ್ಲಿ ಮುಗಿದ್ಮೇಲೆ ನಿದ್ದೆ ಮಾಡ್ತಾ ಇದ್ದಾನೆ, ಏನಂತ ಹೇಳಿ.
ಅಲ್ಲಿ ನೋಡಿ, ಬಾಯ್ ಬಾಯ್ ಮಾಡ್ತಾ ಇರೋದು. ಅಜ್ಜಿ ಮಮ್ಮ ಮಾಡ್ತಾರೆ. Go. Where you want to go? So ನಮ್ಮ ಅತ್ತೆ ಕೈಗೆ ಪಾಪು ಕೊಟ್ಟು ಊಟ ಮಾಡ್ತಾ ಇದ್ದಾರೆ ಅವರು. ನಾನು ರಾಹುಲ್ ಈಚೆ ಬಂದ್ವಿ. ಈ ಥರ ಬರಕ್ಕೆ ಚಾನ್ಸ್ ಸಿಗೋದೆ ಅಪರೂಪ, so I didn't wanted to miss. ನೋಡಿ ನಮ್ಮ ಏರಿಯಾ. ಈ ಥರ ಮುಂಚೆ ಲವರ್ಸ್ ಹಾಕಿದಾಗ ಓಡಾಡ್ತಾ ಇರೋದು ಫೀಲ್ ನಂಗೆ ನೆನಪಾಗುತ್ತೆ. So to all the Gayatri Nagar people, ಯಾರ್ಯಾರು ಮಿಸ್ ಮಾಡ್ಕೋತಾ ಇದ್ದೀರಾ ಗಾಯತ್ರಿ ನಗರ್, ಅವ್ರಿಗೋಸ್ಕರ ಈ ವಿಡಿಯೋ. ಸೊ ಅಲ್ಬೇಕು ಅದು ನೋಡಿ, ಟೆನ್ನಿಸ್ ಬ್ಯಾಟ್ ಥರ ಇದೆ ಚಿಕನ್.
ಇಲ್ಲಿಂದ.
ಸೊ ನಾನು ಅದು ಟೆನ್ನಿಸ್ ಬ್ಯಾಟ್ ಅಂತ ಹೇಳಿದ್ನಲ್ಲ, ಅದೇ ತೊಗೊಂಡೆ, because ಅದು ಸ್ಪೈಸಿ ಇರಲ್ಲ ಅಂತೆ. ನಂಗೆ ಸ್ಪೈಸಿ ಪಾಸ್ಟ್ ಒಂದು 2 ಇಯರ್ಸಿಂದ ತಿನ್ನೋಕ್ಕಾಗಲ್ಲ.
ಒಂದು ಪೀಸ್ ಇದೆ. ಹಂಗೆ ಗ್ರೇವಿ.
ಸೊ ಅದು ಮಲಾಯಿ ಚಿಕನ್ ಏನೋ ಅಂತೆ. ಸೊ ಮೊಸರು ಹಾಕಿರ್ತಾರಲ್ವ, ಸ್ಪೈಸಿ ಇರಲ್ಲ ಅಂದರು. ಸೊ ಅದು ತೊಗೊಂಡಿದ್ದೀನಿ ನಾನು. ನಮ್ಮ ಅತ್ತೆಗೆ ಏನದು?
ಚಿಕನ್ 88.
ಚಿಕನ್ 88 ಅವ್ರಿಗಿಷ್ಟ ಅಂತ ಅದು. ನಿನಗೆ ಅಪ್ಪಂಗೆ chilli chicken?
Chilli chicken, half grill.
Chilli chicken and half grill. ಇಷ್ಟು ತೊಗೊಂಡು ಹೋಗ್ತಾ ಇದ್ದೀವಿ. ಪಾರ್ಟಿ ಇವತ್ತು ನಮ್ಮ ಮನೇಲಿ. ಸೊ ಮುಂಚೆ ಇಲ್ಲಿ ತಿಂತಾ ಇದ್ದೆ ರೋಲ್, ಎಷ್ಟೋ ವರ್ಷ ಆದಮೇಲೆ ತಿಂತಾ ಇದ್ದೀನಿ ಇವತ್ತು. ಸ್ಪೈಸಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮುಂಚೆ ಸ್ಪೈಸಿ ಇರ್ತಾ ಇತ್ತು. ಎಷ್ಟೋ ವರ್ಷ ಆಯಿತು ತಿಂದು.
Albaik roll.
ಸ್ವಲ್ಪ ಖಾರ ಅನ್ಸ್ತಾ ಇದೆ.
ಹೈ. ಇಲ್ಲ, ನೀನು ಚೆಲ್ಲಿದ್ರೆ ಹೋಯ್ತು, ಹೋಗ್ಬಿಡುತ್ತೆ. ಒಂದು ಸ್ವಲ್ಪ ಟೇಸ್ಟ್ ಮಾಡು ಸೈಡಲ್ಲಿ.
ಸ್ವಲ್ಪ ಖಾರ ಇದೆ, ಓಕೆ. ಸೊ ಇದೇ ಚಿಕನ್ 88 ಅನ್ನಲ್ಲ ಆಗಲೇ ಇದೆ ಅದು. ರೆಡ್ ಚಿಲ್ಲಿನೂ ಇದೇ ಥರ ಇರುತ್ತೆ. ಇನ್ನೊಂದು ಗ್ರಿಲ್. ನಾ ರೋಲ್ ತಿನ್ನಲ್ಲ, ನೆಕ್ಸ್ಟ್ ಲೆವೆಲ್ ಸ್ಪೈಸಿ. ಬಾ, ಫುಲ್ ಉರಿತಾ ಇದೆ. ಸೊ ಮನೆಗೆ ಹೊರಟ್ವಿ. ಸ್ಟ್ರೀಟ್ ಲೈಟಲ್ಲಿ ಚಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೀವಿ ನೋಡು. ಇಲ್ಲಿಗೆ ಬರ್ತಾ ಇದ್ದೆ ನನ್ನ ಅಪ್ಪ ಜೊತೆ ಇಲ್ಲಿದ್ದಾಗ, ಡ್ಯಾಡಿ ಜೊತೆ. ಆ್ಯಂಡ್ ನನ್ನ ಫೇವ್ರೆಟ್ ಬೇಕ್ರಿ, ಅವಾಗಿಂದನೂ ತಿಂತಾ ಇದ್ದೆ. ಅಂಕಲ್ ನಾನು ಇನ್ನೂ ನೆನ್ಪಿಟ್ಕೊಂಡಿದ್ದಾರೆ. I felt so good. And ನಾವು ಮದುವೆಗೂ ಮುಂಚೆ ಲೈಕ್ ಸ್ಕೂಲಲ್ಲಿ, ಹಾಂ, 10thಲ್ಲಿ ಇದ್ದಾಗ ರಾಹುಲ್ ನನ್ನ ಇಲ್ಲೇ ಡ್ರಾಪ್ ಮಾಡ್ತಾ ಇದ್ದಿದ್ದು. ಎಲ್ಲಿ ಅಂತ ತೋರಿಸ್ತೀನಿ. ಓಕೆ, ಸೊ ನಮ್ಮ ಮನೆ ಲೆಫ್ಟ್ ಸೈಡ್ ರೋಡಲ್ಲಿತ್ತು, ರಾಹುಲು ರೈಟ್ ಸೈಡಲ್ಲಿ ಡ್ರಾಪ್ ಮಾಡ್ತಾ ಇದ್ದು. ಯಾವ ರೋಡ್ ಅಂತ ತೋರಿಸ್ತೀನಿ, ನೀನು ತೋರಿಸು ನೋಡೋಣ, ನೆನಪಿದ್ಯಾ ನಿಂಗೆ?
ನಿಮ್ಮ ಮನೆ ಎರಡು ಕಡೆ ಇತ್ತು ಇಲ್ಲಿ.
ಎಷ್ಟು ಗಾಯತ್ರಿ ನಗರ ಫುಲ್ ಎಲ್ಲ ರೋಡಲ್ಲೂ ಇದ್ವಿ ಅನ್ಸುತ್ತೆ.
ಹಾ, ಅಲ್ಲಿ ಅಂತ
ಸೊ ಇಲ್ಲಿದ್ದಾಗ ಟೆಂತಲ್ಲಿ.
ಟೆಂತಲ್ಲಿ ಇಲ್ಲಿದ್ದಾಗ, ಇಲ್ಲೇ
ಹಾಂ, ಸೊ ಲೈಕ್ ನೀನು ಕರ್ದ್ಬಿಟ್ಟು ಮೀಟ್ ಮಾಡ್ತಾ ಇದ್ದಲ್ಲ ಈ ರೋಡಲ್ಲಿ, ಕೋಳಿ ಅಂಗಡಿ ರೋಡಲ್ಲೂ ಬಿಡ್ತಾ ಡ್ರಾಪ್ ಮಾಡ್ತಾ ಇದ್ದೆ ನಾನು.
ಇಲ್ಲಿದ್ದಾಗ, ಇಲ್ಲಿದ್ದಾಗ ಇಲ್ಲಿ.
ಇಲ್ಲೊಂದು ಮನೇಲಿ ಇದ್ವಿ ನಾವು, ಅಲ್ಲೊಂದು ಮನೇಲಿ. ಸೊ ನಾನು ಅದೊಂದು ವ್ಲಾಗ್ ಅಂದರೆ ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ನಾನು ಹುಟ್ಟಿದಾಗಿಂದ ಎಷ್ಟು ಮನೆಗಳಲ್ಲಿದ್ದೆ, ಲೈಕ್ ಗುಡಿಸಲಿಂದ my journey to ಏನೋ ಅರಮನೆ ಥರ.
ನೀನ್ ಏನ್ ಗುಡ್ಸ್ಲಲ್ಲ ಇದ್ದೆ ನೀನು?
ಓ ಇದ್ದೆ, ತೋರಿಸ್ತೀನಿ. ಗುಡಿಸ್ಲು ಅಂದರೆ ಶೀಟ್ ಮನೇಲಿ ಇದ್ವಿ ಅಲ್ಲ.
ಅದನ್ನ ಗುಡ್ಸ್ಲಲ್ಪ.
ಅಲ್ಲ ಅಲ್ಲ, ಈಗ ನಾನು ಹೇಳ್ತಿರೋದು my journey ಆ ಥರ ಇಂದ ಇವಾಗ ಈ ಥರ ಮನೆ.
ಸರಿ, ಹೆಲ್ಮೆಟ್ ಕೊಡಿ.
ಅದೊಂದು ವಿಡಿಯೋ ಬೇಕು ಅಂದರೆ ಪ್ಲೀಸ್ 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 ಒಬ್ಬರಾದ್ರೂ ಕಮೆಂಟ್ ಮಾಡಿ ಯಾರಾದರೂ ನನ್ನ ವೀಡಿಯೋಗೆ.
ಹೌದು.
ನಾನು ಆ ಥರ ಎಲ್ಲ ಕಂಟೆಂಟ್ ಮಾಡೋದಕ್ಕೆ ಈಗ ಇನ್ನೂ ನನಗೆ ವ್ಯೂವರ್ಸ್ ಇಲ್ಲ ಅಂತ ನಾನು ಏನೂ ಮಾಡ್ತಿಲ್ಲ. Soon I will do all that.
ಅದಕ್ಕೆ ಬೆಳ್ಳಿದಕ್ಕೆ.
ಬೇಡ, ಬಿದ್ದೋಗ್ತೀಯ. ಹಾಂ, ಪಪ್ಪ ಕರಿ ಕಣ. ಯಾರದು? ಪಪ್ಪ ಕರಿ ಬಂಗಾರಿ. ಹಾಂ, ಹೂ ಮಾಡಮ್ಮ, ಈ ಕಡೆ ತಿರ್ಗ್ಬೇಕು. ಮಮ್ಮ. ಸೊ ಹೀಗಿತ್ತು ನಮ್ಮ ಡೇ ಆ್ಯಂಡ್ ಪಾಪುದು 11th month birthday celebration. ಸ್ವಲ್ಪ ಅಳು ಬಂತು ಅತ್ತೆ ನಾನು. ರಾಹುಲ್ ವಾಸ್ ಸ್ಕೋಲ್ಡಿಂಗ್ ಮೀ. ವಾಯ್ಸ್ ಹೋಗ್ತಾ ಇದೆ ಯಾಕೋ, ಏನೋ ಒಂಥರ ಓವರ್ವೆಲ್ಮ್ ಥರ ಫೀಲ್ ಆಯಿತು. That mixed feelings, ಖುಷಿನೂ ಆ್ಯಂಡ್ ಹೆಂಗೆ ನನಗೆ ಅದು ಫೋಟೋಸ್ ನೋಡ್ತಾ ಇದ್ದೆ ರಾಹುಲ್ ತೆಗೆದಿದ್ದು. ಕೇಕ್ ಕಟ್ ಮಾಡೋದಕ್ಕೆ ಅವಳೇನೆ ಮುಂದೆ ಹೋಗಿ ಕೇಕ್ ಕಟ್ ಮಾಡ್ತಾ ಇದ್ದಾಳೆ ಇವಾಗ. ಮುಂಚೆ ಪುಟಾಣಿ ಪಾಪು ಫಸ್ಟ್ ಮಂತಿಂದನೂ ಮಾಡ್ತಾ ಇದ್ದೀವಲ್ವಾ, ಅವಾಗ ಹಿಂಗೆ ಇಟ್ಕೊಂಡು ಸುಮ್ಮನೆ ಹಿಂಗೆ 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 ಮಾಡ್ತಿದ್ವಿ ಪುಟಾಣಿ. ಅವಾಗ ಏನೂ ಎಕ್ಸ್ಪ್ರೆಷನ್ ಇರ್ತಾ ಇರಲಿಲ್ಲ. ಸೊ ಅದರಿಂದ ಇಲ್ಲಿವರೆಗೂ ಎಷ್ಟು ಏನೋ ಒಂಥರ journey. I was feeling happy, so happy tears ಇತ್ತು ನನಗೆ ಇವತ್ತು. ನೈಸ್ it was ಇವತ್ತು. ವೀಕ್ ಡೇಸ್ ಬಿದ್ದಾಗ ಒಂಥರ ಕಷ್ಟ, ಬಟ್ we made it, ಚೆನ್ನಾಗಿತ್ತು. ಆ್ಯಂಡ್ ತಿಂದ್ವಿ ಯಾರು ಬೇಕಿಂದ ಚಿಕನ್ ತಂದು. ಆ್ಯಂಡ್ ಎಸ್, ರೋಲ್ ಸಿಕ್ಕಾಪಟ್ಟೆ ಖಾರ ಇತ್ತು, ಬಟ್ ಅವ್ರು ಇನ್ನೊಂದು ಸಜೆಸ್ಟ್ ಮಾಡಿದ್ರಲ್ಲ, ಮಲಾಯ್ ಚಿಕನ್ ಖಾರ ಇರಲಿಲ್ಲ. ಸೊ ಯಾರಾದರೂ ಆಗಬೇಕು ಅಂದರೆ ನೆಕ್ಸ್ಟ್ ಟೈಮ್ ಟ್ರೈ ಮಾಡಿ, ಸ್ಪೈಸಿ ಬೇಡ ಅನ್ನೋರು. It was nice. So ಹೀಗಿತ್ತು ನನ್ನ ದಿನ. ಹೋಪ್ ಎಲ್ರಿಗೂ ವಿಡಿಯೋ ಇಷ್ಟ ಆಗಿದೆ. See you all in my next vlog. Bye bye. Lots of love, lots of love.